ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ನಾನು Professor P.M. Chougala, writer, YouTuber and lecturer in economics. Dear student friends, in this episode I am going to talk on B.A third semester SEP OEC subject related monetary economics. Got it? ಹಣಕಾಸು ಅರ್ಥಶಾಸ್ತ್ರ ಈ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪಠ್ಯಕ್ರಮವನ್ನು ಇವತ್ತು ನೋಡೋಣ. ಇಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಇದಿಲ್ಲ, ಈಗ ಸದ್ಯದಲ್ಲಿ ಕನ್ನಡದಲ್ಲಿದೆ. ನಿಮ್ಗೆ ಬೇಕಂತಂದರೆ ಕಮೆಂಟ್ ಮಾಡಿ, ಇಂಗ್ಲೀಷ್ನಲ್ಲಿ ಕೂಡ ಅಪ್ಡೇಟ್ ಮಾಡ್ತೀನಿ. ಯಾಕಂದರೆ ಸಾಮಾನ್ಯವಾಗಿ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಯೂನಿವರ್ಸಿಟಿಯಿಂದ ಡೌನ್ಲೋಡ್ ಕಾಪಿ ಸಿಕ್ಕೇ ಸಿಗ್ತದೆ, ಹೀಗಾಗಿ ಅದನ್ನು ಕವರ್ ಮಾಡಿಲ್ಲ. ಓಕೆ, ಸೊ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಪತ್ರಿಕೆಯನ್ನು ಬಾಗಲಕೋಟೆ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಕೇಳ್ತಾಯಿದ್ರು, ಹೀಗಾಗಿ ಇದನ್ನು ಅಪ್ಡೇಟ್ ಮಾಡಿದ್ದೀನಿ. ಘಟಕ ಸಂಖ್ಯೆ 1, ಹಣದ ಸ್ವರೂಪ ಮತ್ತು ಕಾರ್ಯಗಳು ಅಂಥೇಳಿ. ಇದರಲ್ಲಿ ಮುಖ್ಯವಾಗಿ ಹಣದ ಅರ್ಥ, ವಿಕಾಸ, ಕಾರ್ಯಗಳು ಮತ್ತು ಹಣದ ಘಟಕಗಳಾಗಿರ್ತಕ್ಕಂಥ M1, M2, M3 ಮತ್ತು M4. ಇದರ ಜೊತೆಗೆ ಹಣದ ಸೃಷ್ಟಿ, ಹಣದ ಗುಣಕ, ಹಣದ ಮಾರುಕಟ್ಟೆ ಸಮತೋಲನ, ಡಿಜಿಟಲ್ ಹಣ, ಇದರ ಅರ್ಥ ಮತ್ತು ಅದರ ಸಾಧನಗಳು. ಘಟಕ ಸಂಖ್ಯೆ 2, ಹಣದ ಬೇಡಿಕೆ, ಡಿಮ್ಯಾಂಡ್ ಫಾರ್ ಮನಿ ಅಂತೇಳಿ ಕರಿತೀವಿ. ಹಣದ ಬೇಡಿಕೆ, ಇದರಲ್ಲಿ ಮುಖ್ಯವಾಗಿ ಸಾಂಪ್ರದಾಯಿಕ ವಿಧಾನ, ಹಣದ ಪ್ರಮಾಣ ಅಥವಾ ಪರಿಮಾಣ ಸಿದ್ಧಾಂತ, ಫಿಶರ್ ಸಮೀಕರಣ ಮತ್ತು ಕೆಂಬ್ರಿಡ್ಜ್ ಸಮೀಕರಣ, ಕೆನ್ಸಿಯನ್ ಲಿಕ್ವಿಡಿಟಿ ಪ್ರಿಫರೆನ್ಸ್ ಸಿದ್ಧಾಂತ ಅಥವಾ ಕೇನ್ಸ್ ಅವರ ದ್ರವ್ಯದೊಲವಿನ ಒಂದು ಬಡ್ಡಿ ಸಿದ್ಧಾಂತ. ಓಕೆ, ಘಟಕ ಸಂಖ್ಯೆ 3, ಹಣದ ಮಾರುಕಟ್ಟೆ ಮತ್ತು ಬಂಡವಾಳ ಮಾರುಕಟ್ಟೆ. ಹಣದ ಮಾರುಕಟ್ಟೆಯ ಅರ್ಥ, ವೈಶಿಷ್ಟ್ಯಗಳು ಮತ್ತು ಸಾಧನಗಳು ಮತ್ತು ಭಾರತದ ಹಣದ ಮಾರುಕಟ್ಟೆ, ಬಂಡವಾಳ ಮಾರುಕಟ್ಟೆಯ ಅರ್ಥ, ವೈಶಿಷ್ಟ್ಯಗಳು, ಮಾರುಕಟ್ಟೆಯ ವಿಧಗಳು, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಮಾರುಕಟ್ಟೆಗಳು, ಭಾರತೀಯ ಬಂಡವಾಳ ಮಾರುಕಟ್ಟೆಗಳು ಮತ್ತು ಇದರ ಸಾಧನಗಳು, ಸೆಬಿ ಮತ್ತು ಸೆನ್ಸೆಕ್ಸ್ ಮತ್ತು ನಿಫ್ಟಿ ಇದರ ಕುರಿತಾಗಿರ್ತಕ್ಕಂಥ ಒಂದು ಚರ್ಚೆಯನ್ನು ಇಲ್ಲಿ ಮಾಡ್ತಕ್ಕಂಥದ್ದು. ಘಟಕ ಸಂಖ್ಯೆ 4, ಕೇಂದ್ರ bank, the central bank. Okay, ಇದರಲ್ಲಿ ಮುಖ್ಯವಾಗಿ ಕೇಂದ್ರೀಯ ಬ್ಯಾಂಕಿಂಗ್ ಕುರಿತಾಗಿ ಅದರ ಅರ್ಥ, ಕಾರ್ಯಗಳು, ಪತ್ತು ನಿಯಂತ್ರಣ ವಿಧಾನಗಳು, ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಪತ್ತು ನಿಯಂತ್ರಣ ವಿಧಾನಗಳು, ವಿತ್ತೀಯ ನೀತಿ, ಇದರಲ್ಲಿ ಮುಖ್ಯವಾಗಿ ಅರ್ಥ, ಉದ್ದೇಶಗಳು, ಸಾಧನಗಳು ಇವುಗಳನ್ನು ಚರ್ಚೆ ಮಾಡುತ್ತೀವಿ. ಅದರ ಜೊತೆಗೆ ವಾಣಿಜ್ಯ ಬ್ಯಾಂಕಿಂಗ್, ಇದರಲ್ಲಿ ಮುಖ್ಯವಾಗಿ ವಾಣಿಜ್ಯ ಬ್ಯಾಂಕಿನ ಅರ್ಥ, ಕಾರ್ಯಗಳು ಮತ್ತು ಪತ್ತು ನಿರ್ಮಾಣ ಮತ್ತು ವಾಣಿಜ್ಯ ಬ್ಯಾಂಕ್ಗಳ ಆಸ್ತಿ ಹೊಣೆಗಾರಿಕೆ ಪಟ್ಟಿ, ಸಾಧನಗಳು ಮತ್ತು ಸಮಸ್ಯೆಗಳನ್ನು ಕುರಿತಾಗಿ ಚರ್ಚೆ ಮಾಡ್ತೀವಿ. ಖಾಸಗಿ ಬ್ಯಾಂಕಿಂಗ್ ಸಂಬಂಧಪಟ್ಟಿರುವಂಥ ಚರ್ಚೆಯನ್ನು ಕೂಡ ಇಲ್ಲಿ ಮಾಡ್ತಕ್ಕಂಥದ್ದು. ಮುಖ್ಯವಾಗಿ ಇತ್ತೀಚಿನ ಬ್ಯಾಂಕಿಂಗ್ ಕ್ಷೇತ್ರದ ಸುಧಾರಣೆಗಳನ್ನು ಕುರಿತಾಗಿ ಇಲ್ಲಿ ಚರ್ಚೆಯನ್ನು ಮಾಡ್ತಕ್ಕಂಥದ್ದು. ಇದಾಗಿತ್ತು ಆತ್ಮೀಯರೇ ಹಣಕಾಸು ಅರ್ಥಶಾಸ್ತ್ರ ಪತ್ರಿಕೆ OEC ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪಠ್ಯಕ್ರಮ. ಸೊ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಅಧ್ಯಯನ ಸಾಮಗ್ರಿ ಕೂಡ ಉಪಲಬ್ಧವಿದೆ. ಇದರ ಜೊತೆಗೆ ಏನು ಅಂತಂದರೆ BA 1, 3, 5 ಈ ಸೆಮೆಸ್ಟ್ರು ಮತ್ತು 2, 4, 6ನೇ ಸೆಮೆಸ್ಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ನೋಟ್ಸ್ಗಳು ಕೂಡ ಸಾಮಾನ್ಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಸದ್ಯದಲ್ಲಿ ಉಪಲಬ್ಧವಿದ್ದು, ಆಂಗ್ಲ ಮಾಧ್ಯಮದಲ್ಲಿ ಕೆಲವೇ ಎಡಿಷನ್ಸ್ ಕೂಡ ಏನಪ್ಪ ಅಂತಂದ್ರೆ ಉಪಲಬ್ಧ ಇರ್ತಕ್ಕಂಥದ್ದು. ಬೇಕಾದವರು ಏನಪ್ಪ ಅಂತಂದರೆ 9964791356 ಈ ಸಂಖ್ಯೆಗೆ ವಾಟ್ಸಪ್ ಮಾಡುವ ಮೂಲಕ ತಾವು ಪ್ರಿಂಟೆಡ್ ಎಡಿಷನನ್ನು ಪಡ್ಕೊಳ್ಬೋದು, ಇಲ್ಲ PDF edition ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ತಿಳಿಸುತ್ತಾ, ಆತ್ಮೀಯರೇ ತಾವಿನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸ್ನೇಹಿತ ಮಿತ್ರರಿಗೆ ಶೇರ್ ಮಾಡಿ, ವಿಡಿಯೋ ಅನುಕೂಲ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಸಂದೇಹಗಳನ್ನು ಅಥವಾ ಮುಂದಿನ ವಿಡಿಯೋವನ್ನು ಯಾವ ವಿಷಯದ ಮೇಲೆ ಮಾಡಬೇಕು ಅನ್ನುವಂಥದ್ದನ್ನು ಕುರಿತಾಗಿ ಕಮೆಂಟ್ ಮಾಡಿ ಎಂದು ಹೇಳುತ್ತಾ ನಿಮಗೆ ಶುಭವಾಗಲಿ. ನಮಸ್ಕಾರ.